ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ ಅವರ ಹುಟ್ಟುಹಬ್ಬದ ಅಂಗವಾಗಿ ಮಾತೃಭೂಮಿ ವೃದ್ಧಾಶ್ರಮದಲ್ಲಿ ಅನಾಥರಿಗೆ ಹೋಳಿಗೆ ಊಟ ಬಡಿಸಿ, ಕೇಕ್ ಕತ್ತರಿಸಿ, ಸಸಿಗಳನ್ನ ನೆಟ್ಟು ಸಂಭ್ರಮಿಸಿದ ಬಿಜೆಪಿ ಯುವ ನಾಯಕ ಶೀಳೆನೆರೆ ಭರತ್ ಕುಮಾರ್. ಕೃಷ್ಣರಾಜಪೇಟೆ ಪಟ್ಟಣದ ಹೊರವಲಯದ ಸಾಧುಗೋನಹಳ್ಳಿಯಲ್ಲಿರುವ ಮಾತೃಭೂಮಿ ಉಚಿತ ವೃದ್ಧಾಶ್ರಮದಲ್ಲಿ ರಾಜ್ಯ ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಅಶ್ವಥ್ ನಾರಾಯಣ ಅವರ ಹುಟ್ಟುಹಬ್ಬದ ಅಂಗವಾಗಿ ಅನಾಥರೊಂದಿಗೆ ಹುಟ್ಟುಹಬ್ಬ ಆಚರಿಸಿಕೊಂಡ ಬಿಜೆಪಿ ಯುವ ನಾಯಕ ಶೀಳೆನೆರೆ ಭರತ್ ಕುಮಾರ್. ಅನಾಥಾಶ್ರಮದಲ್ಲಿ ಹೂವು ಮತ್ತು ಹಣ್ಣಿನ ಗಿಡಗಳನ್ನು ನೆಟ್ಟು ನೀರೆರೆದ ಭರತ್ ಕುಮಾರ್ ದಂಪತಿಗಳು ಅನಾಥ ವೃದ್ಧರೊಂದಿಗೆ ಕೇಕ್ ಕತ್ತರಿಸಿ, ಹೋಳಿಗೆ ಊಟವನ್ನ ಬಡಿಸಿ ಸಂಭ್ರಮಿಸಿದ್ದಾರೆ. ರಾಜ್ಯದ ಸರಳ ಸಜ್ಜನಿ ರಾಜಕಾರಣಿಯಾದ ಬೆಂಗಳೂರಿನ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಸೋಲರಿಯದ ಶಾಸಕರಾಗಿ, ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳಾಗಿ ಇಡೀ ರಾಜ್ಯವೇ ಮೆಚ್ಚುವಂತೆ ದಕ್ಷ ಪ್ರಾಮಾಣಿಕ ಆಡಳಿತ ನೀಡಿದ ಅಶ್ವಥ್ ನಾರಾಯಣ್ ಅವರಿಗೆ ದಯಾಮಯನಾದ ಭಗವಂತನು ಒಳ್ಳೆಯ ಆರೋಗ್ಯ ಹಾಗೂ ಸಮೃದ್ಧಿಯನ್ನ ನೀಡಲಿ ಎಂದು ಪ್ರಾರ್ಥಿಸಿದ್ದಾರೆ. ವಿಶ್ರಾಂತ ಪ್ರಾಂಶುಪಾಲರು ಹಾಗೂ ಶಿಕ್ಷಣ ತಜ್ಞರಾದ ಡಾಕ್ಟರ್ ಕೆ ಕಾಳೇಗೌಡ ಮಾತನಾಡಿ, ಹುಟ್ಟುಹಬ್ಬದ ಹೆಸರಿನಲ್ಲಿ ಅನಗತ್ಯವಾಗಿ ಹಣವನ್ನು ಪೋಲು ಮಾಡಿ ಸಂಭ್ರಮಿಸುವ ಇಂದಿನ ಸಮಾಜದಲ್ಲಿ ಕರ್ನಾಟಕ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳಾದ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಹುಟ್ಟುಹಬ್ಬವನ್ನು ವಯೋವೃದ್ಧರು ಹಾಗೂ ಅನಾಥರೊಂದಿಗೆ ಅತ್ಯಂತ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡು ವೃದ್ಧರ ಮೊಗದಲ್ಲಿ ನಗವನ್ನ ಕಾಣಲು ಹೊರಟಿರುವ ಭರತ್ ಕುಮಾರ್ ಅವರಂತಹ ಯುವ ನಾಯಕರು ಇಂದಿನ ಸಮಾಜಕ್ಕೆ ಅಗತ್ಯವಾಗಿ ಬೇಕಾಗಿದ್ದಾರೆ. ಇಂದು ಹೋಳಿಗೆ ಊಟವನ್ನ ಮಾಡಿಸಿ ವಯೋವೃದ್ಧರೊಂದಿಗೆ ಸಹ ಪಂಕ್ತಿ ಭೋಜನ ಮಾಡಿದ ಭರತ್ ಕುಮಾರ್ ಅವರ ಹೃದಯ ಶ್ರೀಮಂತಿಕೆಯು ಅಪಾರವಾಗಿದ್ದು, ನಾಗರಿಕ ಸಮಾಜಕ್ಕೆ ಆದರ್ಶ ಪ್ರಾಯರಾಗಿದ್ದಾರೆ ಎಂದು ಅಭಿಮಾನದಿಂದ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಕೃಷ್ಣರಾಜಪೇಟೆ ತಾಲೂಕು ಬಿಜೆಪಿ ಅಧ್ಯಕ್ಷ ಸಾರಂಗಿ ನಾಗಣ್ಣ, ಕೆಆರ್ಪೇಟೆ ಕೃಷ್ಣ ಪ್ರತಿಷ್ಠಾನದ ಖಜಾಂಚಿ ಹೆಮ್ಮನಹಳ್ಳಿ ರಮೇಶ್, ಬಿಜೆಪಿ ಎಸ್ಟಿ ಮೋರ್ಚಾ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಮಹೇಶ್ ನಾಯ್ಕ, ಅಕ್ಕಿ ಹೆಬ್ಬಾಳು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಆರ್ ವಾಸುರಾಜೇಗೌಡ, ನಿವೃತ್ತ ಶಿಕ್ಷಕರಾದ ಕರಿಗೌಡ, ವಿಶ್ರಾಂತ ಇಂಜಿನಿಯರ್ ಶಿವಲಿಂಗೇಗೌಡ ಸೇರಿದಂತೆ ನೂರಾರು ಅಭಿಮಾನಿಗಳು ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಭಾಗವಹಿಸಿದ್ದರು. Bureau report doctor KR Neelakantha, Prajapower TV, Mandya.
ಉಪಮುಖ್ಯಮಂತ್ರಿ ಆದಂಥ ಜನಪ್ರಿಯ ಶಾಸಕರಾದ ಮಲ್ಲೇಶ್ವರ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಉನ್ನತ ಸಚಿವರಾಗಿ ಕ್ರಾಂತಿಕಾರಿ ಬದಲಾವಣೆ ತಂದಂಥ ಆ ಖಾತೆಗೆ ಒಂದು ಗೌರವ ಕೊಟ್ಟು ಉತ್ತಮ ಆಡಳಿತ ಮಾಡಿದಂಥ ನನ್ನ ಅಣ್ಣನ ಸಮನಾದ ಡಾಕ್ಟರ್ ಅಶ್ವತ್ಥನಾರಾಯಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಯಾಗಿ ಈ ರಾಜ್ಯವನ್ನು ಆಳುವ ಮುನ್ನಡೆಸುವ ಶಕ್ತಿ ಆ ತಾಯಿ ಚಾಮುಂಡೇಶ್ವರಿ ಕರುಣಿಸಲಿ ಅಂತ ಕೇಳ್ಕೊಳ್ತಾ ಆ ತಾಯಿ ಅವ್ರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೋತೀನಿ.
ಮಲ್ಲೇಶ್ವರಂ ಕ್ಷೇತ್ರದ ಶಾಸಕರು ಆದ ಸನ್ಮಾನ್ಯ ಅಶ್ವಥ್ ನಾರಾಯಣರವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ KR ಪೇಟೆ ತಾಲೂಕಿನ ಮುಖಂಡರಾದಂತಹ ಶೀಳ್ನರೆ ಭರತ್ರವರು ಇಂದು ಅವರ ಜನ್ಮದಿನಾಚರಣೆ ಅಂಗವಾಗಿ KR ಪೇಟೆಯ ವೃದ್ಧಾಶ್ರಮದಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಇದು ಅರ್ಥಪೂರ್ಣವಾದ ಕಾರ್ಯಕ್ರಮ. ವೃದ್ಧಾಶ್ರಮದಲ್ಲಿರ್ತಕ್ಕಂತಹ ಬಡವರಿಗೆ ಅವರ ಹುಟ್ಟುಹಬ್ಬದ ಅಂಗವಾಗಿ ಈ ರೀತಿಯ ಅನ್ನ ಸಂತರ್ಪಣೆ ಧರ್ಮ ಕಾರ್ಯವನ್ನು ನಡೆಸ್ತಾ ಇರ್ತಕ್ಕಂತಹ ಭರತ್ರವರಿಗೆ ಉಜ್ವಲ ಭವಿಷ್ಯ ಉಂಟಾಗಲಿ, ಭವಿಷ್ಯದಲ್ಲಿ ಉತ್ತಮ ಅವಕಾಶಗಳು ಲಭ್ಯವಾಗಲಿ, ಆ ಅಶ್ವತ್ಥ ನಾರಾಯಣವ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಅವರಿಗೆ ಶುಭ ಹಾರೈಸ್ತಾ ಇದ್ದೇನೆ.
ಕೃಷ್ಣರಾಜಪೇಟೆ ತಾಲೂಕು ಮಂಡಲದ ವತಿಯಿಂದ ನಮ್ಮೆಲ್ಲರ ಜನಪ್ರಿಯ ನಾಯಕರಾದಂತಹ ಭರತ್ ಕುಮಾರ್ ಎಸ್ ಶೀಳ್ನರೆ ಇವರ ನಾಯಕತ್ವದಲ್ಲಿ ಇವತ್ತು ರಾಜ್ಯದ ಭಾರತೀಯ ಜನತಾ ಪಕ್ಷದ ಅತ್ಯುನ್ನತ ನಾಯಕರಾಗಿ, ಪ್ರಭಾವಿ ನಾಯಕರಾಗಿ, ರಾಜ್ಯದಲ್ಲಿ ಉಪಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿ ತನ್ನದೇ ಛಾಪು ಮೂಡಿಸಿರ್ತಕ್ಕಂಥ ಸನ್ಮಾನ್ಯ ಅಶ್ವಥ್ ನಾರಾಯಣ್ ಜಿರವರ ಹುಟ್ಟುಹಬ್ಬವನ್ನ ಮಾತೃಶ್ರೀ ವೃದ್ಧಾಶ್ರಮದಲ್ಲಿ ನಾವೆಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರು ಆಚರಿಸ್ತಾ ಇದ್ದೀವಿ. ಈಗಾಗಲೇ ಪರಿಸರ ಜಾಗೃತಿಯನ್ನು ಮೂಡಿಸುವಂತ ಕಾರ್ಯಕ್ರಮ ಆಗಿದೆ. ಈಗ ಬೆಳಗಿನ ಉಪಹಾರವನ್ನು ಕೊಡ್ತಾ ಇದ್ದೀವಿ, ಜೊತೆಗೆ ಎಲ್ಲರಿಗೂ ಕೇಕನ್ನು ಕೊಡುವಂತ ಸಂಭ್ರಮ ಮಾಡ್ತಾ ಇದ್ದೀವಿ. ಹಾಗಾಗಿ ಸನ್ಮಾನ್ಯ ಅಶ್ವಥ್ ನಾರಾಯಣರವರಿಗೆ ಮತ್ತು ನಮ್ಮ KR ಪೇಟೆಯ ನಾಯಕರಾದಂತಹ ಭರತ್ ಕುಮಾರ್ ಅವರಿಗೆ ಇಬ್ಬರಿಗೂ ರಾಜಕೀಯವಾಗಿ ಉಜ್ವಲ ಭವಿಷ್ಯ ಸಿಗಲಿ ಅಂತ ಹೇಳ್ತಾ ಆಶಿಸ್ತಾ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. Thank you.
ಹುಣ್ಣಿಮೆ ದಿನ ಇದೆ ಹಾಗೂ ಮಡಿವಾಳ ಮಾಚಯ್ಯನವರ ಒಂದು ಜನ್ಮದಿನ ಇದೆ ಇವತ್ತು. ಎಲ್ಲರಿಗೂ ಮಡಿವಾಳ ಮಾಚಯ್ಯನವರ ಜನ್ಮದಿನ ಹಾಗೂ ನಿನ್ನೆ ಹುಣ್ಣಿಮೆ ಇತ್ತು, ಒಳ್ಳೆ ದಿನ ಇತ್ತು. ಇವತ್ತು ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳು BJP ಸರ್ಕಾರ ಇವರ ಡಾಕ್ಟರ್ ಅಶ್ವಥ್ ನಾರಾಯಣ ಅವರದ್ದು ಜನ್ಮದಿನ ಇದೆ. ಹಾಗೂ ಅವರ ಕುಟುಂಬ ವರ್ಗದವರು ಶ್ರುತಿ ಹಾಗೂ ಅಮೋಘ, ಆಕಾಂಕ್ಷಿ ಹಾಗೂ ಸೀನರೇ ಭರತ್ ಕುಮಾರ್ ಅಣ್ಣ ಇರ್ಬೋದು, BJP ಅಧ್ಯಕ್ಷರು ಹಳೇಗೌಡರು ಇರ್ಬೋದು, ಎಲ್ಲ ಹಿರಿಯ ಮುಖಂಡರುಗಳು ಇವತ್ತು ವಿಶೇಷವಾಗಿ ಅವರ ಸ್ನೇಹಕ್ಕೆ ಬದ್ಧರಾಗಿ ಇವತ್ತು ಜಾತಿ ಮತ ಭೇದ ಇಲ್ಲದೆ, ಪಕ್ಷ ಇಲ್ಲದೆ ಎಲ್ಲರೂ ಬಂದಿದ್ದಾರೆ ಇವತ್ತು. ಅದು ವಿಶೇಷವಾಗಿ ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ಆಗಮಿಸಿ ಇಲ್ಲಿರುವಂಥ ಎಲ್ಲ 110 ಜನರಿಗೆ ಹಸಿದವರಿಗೆ ಅನ್ನ ಕೊಡ್ತಿದ್ದಾರೆ. ಮನುಷ್ಯನಿಗೆ ಏನು ಕೊಟ್ಟರು ತೃಪ್ತಿ ಪಡಿಸೋಕ್ಕಾಗಲ್ಲ ರೀ. ಕಣ್ಣೀರನ್ನು ಬರೆಸುವ ಕಷ್ಟಗಳು ಬೇಕು ನಮಗೆ. ಇವಾಗ ಕಣ್ಣೀರು ಸಹ ಕಷ್ಟ ತುಂಬ ಬಂದಿದೆ, ನಮ್ಮ ಆಶ್ರಮ ಖಾಲಿ ಮಾಡಬೇಕು, ತುಂಬ ಕಷ್ಟದಲ್ಲಿದ್ದೀವಿ. ಆದ್ರೂ ನಾವು ನಗ್ನಗ್ತಾ ಇದ್ದೀವಿ. ದೇವರು ಯಾವ ರೂಪದಲ್ಲಿ ಬಂದು ಸಹಾಯ ಮಾಡ್ತಾನೆ, ದೇವರಿದ್ದಾರೆ ಅಂತ ಗೊತ್ತಿಲ್ಲ, ಯಾವ್ದಾದ್ರು ರೂಪದಲ್ಲಿ ಬಂದು ಸಹಾಯ ಮಾಡಿ ಅಂತ ಕೇಳ್ಕೊತಾ ಇವತ್ತು ಅಶ್ವಥ್ ನಾರಾಯಣ ಅವರ ಒಂದು ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಹಸಿದವರಿಗೆ ಅನ್ನ ನೀಡಿ ಆಚರಿಸ್ಕೊತಿದ್ದಾರೆ. ದೇವರು ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ ಆರೋಗ್ಯ, ಆಯಸ್ಸು, ಸಕಲೇಶ್ವರ ಕೊಟ್ಟು ಕಾಪಾಡಿ ಅಂತ ಒಂದು ಜ್ಯೋತಿ ಹಚ್ಚಿ ಅವರಿಗೆ ಜನ್ಮದಿನದ ಶುಭಾಶಯ ಕೊಡ್ತಾ ಇದ್ದೀವಿ. ಜೋರು ಚಪ್ಪಾಳೆ.
ಕಂಡಂಥ ಧೀಮಂತ ನಾಯಕರು, 6 ಬಾರಿ ಶಾಸಕರಾದವರು, ಬೊಮ್ಮಾಯಿ ಸಂಪುಟದಲ್ಲಿ ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಂಥ ಶ್ರೀ ಡಾಕ್ಟರ್ ಅಶ್ವತ್ಥನಾರಾಯಣಗೌಡರವರಿಗೆ ನಮ್ಮ ತಾಲೂಕು ಘಟಕದಿಂದ, KR ಪೇಟೆ ತಾಲೂಕು ಘಟಕದಿಂದ ಶೀಳ್ನೆರೆ ಭರತವರ ನೇತೃತ್ವದಲ್ಲಿ ಇವತ್ತು ಅವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೀವಿ. ಆ ಜನ್ಮದಿನವನ್ನು ಕಾಳೇಗೌಡರು ಹೇಳಿದ ರೀತಿಯಲ್ಲಿ ಅನಾಥರಿಗೆ ಅನ್ನ ನೀಡುವ ಮೂಲಕ ಅರ್ಥಪೂರ್ಣವಾದ ಒಂದು ಜನ್ಮದಿನವನ್ನು ಇವತ್ತು ಆಚರಿಸ್ತಾ ಇದ್ದೀವಿ. ಆ ದೇವರು ಒಬ್ಬರು, ಅವರು ಈ ಒಕ್ಕಲಿಗ ಜನಾಂಗದ ಧೀಮಂತ ನಾಯಕರು. ಅವರು ಜನಾಂಗದ ಧೀಮಂತ ನಾಯಕರಾಗಿ ಸಾಕಷ್ಟು ಕೆಲಸವನ್ನು ಈ ರಾಜ್ಯಕ್ಕೆ ಮಾಡಿದ್ದಾರೆ. ಅದೇ ರೀತಿ ಇನ್ನು ಮುಂದೆ ಅವರಿಗೆ ದೇವರು ಆಯುರಾರೋಗ್ಯ ಕೊಟ್ಟು ಮುಂದಿನ ಭವಿಷ್ಯದಲ್ಲಿ ಈ ರಾಜ್ಯದ ಚುಕ್ಕಾಣಿ ಹಿಡಿಯುವಂಥ ಅವಕಾಶವನ್ನು ಕೊಟ್ಟು ಅವರಿಗೆ ದೇವರು ಆಯುರಾರೋಗ್ಯ ಆಯುಷ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಆ ದೇವರನ್ನು ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ರಮವನ್ನು ಏರ್ಪಡಿಸಿರುವಂಥ ಭರತ್ವರಿಗೂ ಸಹ ನಾನು ಧನ್ಯವಾದ ಅಂತ ತಲುಪಿಸ್ತಾ ಈ ಮಾತನ್ನು ಮುಗಿಸ್ತೇನೆ.
ಈ ದಿವಸ ನಮ್ಮ ಭಾರತೀಯ ಜನತಾ ಪಕ್ಷದ ಮಾಜಿ ಉಪಮುಖ್ಯಮಂತ್ರಿಗಳಾದ ಡಾಕ್ಟರ್ ಅಶ್ವಥ್ ನಾರಾಯಣರವರ ಇವತ್ತು ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಪರವಾಗಿ ನಮ್ಮ ಕೆಆರ್ಪೇಟೆ ತಾಲೂಕಿನ ಎಲ್ಲ BJP ಕಾರ್ಯಕರ್ತರು ಹಾಗೂ ನಮ್ಮ ವಿಶೇಷವಾಗಿ ನಮ್ಮ ಸೀಳ್ನೆರೆ ಭರ್ತಣ್ಣವರ ಕುಟುಂಬದಿಂದ ಇವತ್ತು ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಏನಿವತ್ತು ವೃದ್ಧಾಶ್ರಮದಲ್ಲಿ ಇವತ್ತು ವೃದ್ಧರಿಗೆ, ಅನಾಥರಿಗೆ ಒಂದು ತಿಂಡಿಯ ಊಟವನ್ನು ಕೊಡೋದ್ರ ಮುಖಾಂತರ ಅವರಿಗೆ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ವಿ. ಅವರಿಗೆ ಆ ಭಗವಂತ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಮೂಲಕ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳ್ತಾ, ಈ ಶುಭಾಶಯವನ್ನು ಕೋರುವವರು ನಮ್ಮ ಸೀಳ್ನೆರೆ ಭರ್ತಣ್ಣವರ ಕುಟುಂಬ ಪ್ರತಿ ವರ್ಷವೂ ಭಾಳ ಅದ್ಧೂರಿಯಾಗಿ ಮಾಡ್ಕೊಬರ್ತಾ ಇದ್ದಾರೆ. ಹಾಗೂ ನಮ್ಮ ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು ಹಾಗೂ ನಮ್ಮ ಮಾಜಿ ಸಚಿವರಾದ ನಾರಾಯಣಗೌಡರ ಪರವಾಗಿ ಹಾಗೂ ಎಲ್ಲ ನಮ್ಮ ನಾಡಿನ ಸಮಸ್ತ ಪರವಾಗಿ ಅಶ್ವಥ್ ನಾರಾಯಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳ್ತಾ ಇದ್ದೀವಿ.